ಹಾಯ್ ಹಲೋ ನಮಸ್ಕಾರ, welcome back to my channel. ಸೀರೆಗೆ ಫಾಲ್ಸ್ ಹಚ್ಚುತ್ತೀನಿ ಫ್ರೆಂಡ್ಸ್. ನೋಡಿ, ತುಂಬ ಈಸಿಯಾಗಿ ಫಾಲ್ಸ್ ಹಚ್ಬೋದು. ಎರಡು ಗೇಣಷ್ಟು ಗ್ಯಾಪ್ ಇಟ್ಟು ಫಸ್ಟ್ ಒಂದು ಮಾರ್ಕ್ ಮಾಡ್ಕೊಳ್ಳಿ ಎಲ್ಲಿಗೆ ಹಾಕಬೇಕು ಅಂತ. ಮಾರ್ಕ್ ಆದಮೇಲೆ ಸೀರೆ ಫಾಲ್ಸ್ನ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡು ಅದನ್ನ ಅರ್ಧ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಆದಮೇಲೆ ಒಂದು ಸೇಫ್ಟಿ ಪಿನ್ ಹಾಕಿ
ಮಾಮೂಲಿ. ಯಾಕೆ?
ಅದಾದಮೇಲೆ ಸ್ಟಿಚ್ಚನ್ನು ಸೀರೆ ಎಡ್ಜಲ್ಲಿರುತ್ತೆ ನೋಡಿ ಫ್ರೆಂಡ್ಸ್, ಫಾಲ್ಸು ಮತ್ತು ಸೀರೆ ಎಡ್ಜು ಎರಡೂ ಸಮ ಮಾಡ್ಕೊಂಡು ಸ್ಟಿ ಸ್ಟಾರ್ಟಿಂಗು ರಫಿಂಗ್ ಹೊಡೀರಿ ಫ್ರೆಂಡ್ಸ್. ರಫಿಂಗ್ ಮಾಡಾದಮೇಲೆ ಸೀರೆ ಸರ್ ಸೀರೆ ಫಾಲ್ಸ್ದು ಎಡ್ಜ್ ಇರುತ್ತಲ್ಲ ಅದು ಮತ್ತು ಸೀರೆ ಎಡ್ಜು ಎರಡೂ ಸಮ ಹಿಡ್ಕೊಂಡು ನೀಟಾಗಿ ಸ್ಟಿಚ್ ಆಗ್ತಾ ಹೋಗಿ. ತುಂಬ ಅಂದರೆ ತುಂಬ ಈಸಿ ಫ್ರೆಂಡ್ಸ್ ಸೀರೆ ಫಾಲ್ ಹಾಕೋದು. ನೋಡಿ, ನಾನು ವೀಡಿಯೋದಲ್ಲಿ ಏನು ತೋರಿಸ್ತಿದ್ದೀನಲ್ಲ ಇದೇ ಥರ ಹಾಕಿ ಸ್ವಲ್ಪನೂ ರಿಂಕಲ್ ಇಲ್ದಂಗೆ ನೀಟಾಗಿ ಹಾಕ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಹಾಕೋದ್ರಿಂದ.
ಫಸ್ಟ್ ಫಸ್ಟ್
ನಾನೇನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ ಇದೇ ರೀತಿ ಯು ನೀವು ಒಂದ್ಸಲ ಟ್ರೈ ಮಾಡಿ, ಸ್ವಲ್ಪನೂ ರಿಂಕಲ್ ಬರ್ದಂಗೆ ನೀಟಾಗಿ ಹಾಕ್ಬೋದು.
ಏನೋ ಇಲ್ಲ, ಪ್ರತಿ ಭಾನುವಾರ ಹಾಕ್ಬಿಟ್ಟಾನ ನಮ್ಮಪ್ಪ ಹ್ಞೂ.
ಸೀರೆ ಸೆರಗು ಮತ್ತು ಫಾಲ್ಸು ಎರಡೂ ಒಂದೇ ಸಮಕ್ಕೆ ಇಟ್ಕೊಂಡು ಹಾಕಬೇಕು ಫ್ರೆಂಡ್ಸ್. ಒಂದು ದಾರ ಸೀರೆ ಫಾ ಸೀರೆಗಿನ್ನ ಫಾಲ್ಸು ಒಂದು ಸ್ವಲ್ಪ ಒಳಗಡೆ ಇರಲಿ, ಒಂದು ದಾರದಷ್ಟು ಅಷ್ಟೇ.
ಬರ್ತಾನೆ ಬರಲ್ಲ ಇಲ್ಲ. ಬಂದು ಬರಲ್ಲ, ಬರ್ತಾನೆ ಇಲ್ಲ. ಹಾಂ, ಮತ್ತೆ ಬರ್ತಾನೆ ಹೋದ ವಾರ ಹೋದ ವಾರ ಲೀವ್ ಹಾಕೊಂಡು ಹಾಕೋದು ಹಾಕ್ಬಿಟ್ಟಿದ್ದೆ. ಅವ್ನಿಗೆ ಹಾಕ್ಬಿಡು, ಇವ್ನಿಗೆ ಹಾಕ್ಬಿಡಲ್ಲ. ಅವ್ರು ನಮಗೆ ಬರೋದು ಜಾಸ್ತಿ ಹಾಕ್ಬಿಡೋದು ಹಾಕಿಲ್ಲ.
ನೋಡಿ, ಈ ಕಡೆ ಎಡ್ಜು ಬಂದ ತಕ್ಷಣ ಸಮ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಾದಮೇಲೆ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಈ ಕಡೆಗೂ ಅಷ್ಟೇ ಫ್ರೆಂಡ್ಸ್ ಒಂದು ಪಿನ್ನನ್ನು ಹಾಕಿ,
ಐತೆ
ಒಂದು ಪಿನ್ ಹಾಕಿ ಸ್ಟಿಚ್ ಹಾಕಿ. ಈಗ ಟರ್ನ್ ಮಾಡ್ಕೊಳ್ಳಿ ಈ ಕಡೆಗೆ. ಟರ್ನ್ ಮಾಡಿ ಈ ಕಡೆನೂ ಅಷ್ಟೇ. ಎಕ್ಸ್ಟ್ರಾ ಯಾವುದಾದ್ರೂ ದಾರ ಇದ್ದರೆ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಹಂಗೆ. ನೋಡಿ, ಇವಾಗ ಸ್ಟ್ರೈಟ್ ಮಾಡ್ಕೊಂಡು ಸ್ಟ್ರೈಟ್ ಮಾಡ್ಕೊಂಡು ಸ್ಟಿಚ್ ಸ್ಟಿಚ್ ಆಗ್ತಾ ಹೋಗಿ. ನೋಡಿ, ಸಮ ಮಾಡ್ಕೊಳ್ಳಿ, ಸ್ಟ್ರೈಟ್ ಮಾಡ್ಕೊಂಡು ಹಾಗೆ ಸ್ಟಿಚ್ ಆಗ್ತಾ ಹೋಗಬೇಕು ಅಷ್ಟೇ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಈಸಿ ಇರುತ್ತೆ ಸೀರೆ ಫಾಲ್ಸ್ ಹಾಕೋದೆಲ್ಲ, ದೊಡ್ಡ ಕೆಲಸನೇ ಇಲ್ಲ. ನಾನೇನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ ಆ ಥರನೇ ಫಾಲೋ ಮಾಡಿ.
ಇವಾಗ ಕೆಲಸ ಬರ್ತೀನಿ ಅಂದ್ಬಿಟ್ಟು ಓಟಾಗಿ ಬರಬಾರ್ದಾಗಿತ್ತು ಅತ್ತೆ. ಈಗ ಕೊಟ್ಬಿಟ್ಲೆ ಬಾ ಕೊಟ್ಬಿಟ್ಲೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೊಂತೀನಿ ಫ್ರೆಂಡ್ಸ್. ಇನ್ ಕೇಸ್ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಎಡ್ಜಿಗೆ ಬಂದ ತಕ್ಷಣ ಈ ಕಡೆಗೆ ಟರ್ನ್ ಮಾಡಿ ಲಾಸ್ಟಲ್ಲೂ ಅಷ್ಟೇ ರಫಿಂಗ್ ಮಾಡಿ ಫ್ರೆಂಡ್ಸ್. ನೋಡಿ, ರಫಿಂಗ್ ಮಾಡಿ ತೆಗೀರಿ ಸ್ಟಿಚ್ಚಿಂಗ್ನ, ಹಾಗೆ ಕಟ್ ಮಾಡಿ, ಥ್ರೆಡ್ನ ಕಟ್ ಮಾಡಿ.
ನಾನೇ ಮಾಡಿ ನಾನೇ ಮಾಡಿ.
ಸೀದಾ ಮಾಡಿ ನೋಡಿ ನೋಡಿ ಫ್ರೆಂಡ್ಸ್, ನಾನು ಸೀರೆ ಫಾಲ್ಸ್ ಹಾಕಿದ್ಮೇಲೆ ಯಾವ ಥರ ಕಾಣಿಸ್ತೈತೆ. ಒಂದು ಸ್ವಲ್ಪನೂ ಎಲ್ಲೂ ರಿಂಕಲ್ಸ್ ಇಲ್ದೇ ಎಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಎಷ್ಟು ಚೆನ್ನಾಗಿ ಬಂದೈತೆ.
ಇವನು ಹೇಳ್ಬೇಕಲ್ಲ, ನಾನು ಹೋದವ್ರು ಮಾಡ್ತಾನೆ ಅಂತ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೊಂತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for the watching friends.
ಇಬ್ರು ಮೂರು ಮೂರು ಜನನ ಹಾಕ್ಬಿಡೋದು. ಇವನೇ ಇವನೇ ಹೇಳ್ತಾನಲ್ಲ, ಆಯ್ತು ಸುಂದರ ಬರ್ಲಿಲ್ಲ, ಇವನು ಮೂರು ಮೂರು ಪರಿಚಯ, ಮೂರು ಜನ ಸೆಲೆಕ್ಷನ್ ಮಾಡ್ತಾನೆ, ಹಾಕ್ಬಿಡೋದು ಕೆಲಸ ಇಬ್ಬರಿಗೆ.